ಉದಾಹರಣೆಗೆ ಅವರ ಒಂದು ಪ್ರೀತಿಯೇ ಅದು ಇವತ್ತು ನಮ್ಮ ಮುದ್ದು ಮಕ್ಕಳಲ್ಲಿ ಮೂಡಿದೆ ಅಂತ ನನಗೆ ತುಂಬಾ ಖುಷಿ ಆಯ್ತು. ಹಾಗೇನೆ ಇವತ್ತು ನಮ್ಮ ಹೇಳ್ಬೇಕಂದ್ರೆ ಸುಮಾರು ಈಗ ಎಲ್ಲ ನಮ್ಮ ಶಿಕ್ಷಕರು, ಗುರುಗಳು ಎಲ್ಲರೂ ಹೇಳಿದ್ದು, ಅವರ ಒಂದು ಹೇಳಿದ ಆತ್ಮೀಯನ್ನ ನಿಜವಾಗಿಯೂ ನಾನು ಪಕ್ಕದಲ್ಲೇ ಇದ್ದು ಕೂಡ ಗಮನಿಸಿದೆ. ಮತ್ತೆ ನನ್ನ ನಗರಸಭೆ ಸದಸ್ಯೆಯಾಗಿಯೂ ಕೂಡ ಈ ವೇದಿಕೆ ಮೇಲೆ ಎರಡು ಮಾತಾಡಕ್ಕೆ ನನಗೆ ಅವಕಾಶವನ್ನು ಮಾಡಿಕೊಟ್ಟದ್ದು ಇನ್ನೂ ಒಗ್ಗಟ್ಟು ಒಗ್ಗಟ್ಟು ತುಂಬಾ ಚೆನ್ನಾಗಿದೆ. ಅವರವರೊಳಗೆ ಅನಿಸಿಕೆ ಹೇಳ್ದಂಗೆ ನನಗೂ ಕೂಡ ಪ್ರತಿ ಒಬ್ಬರಲ್ಲಿಯೂ ಅಷ್ಟು ಒಂದು ಖುಷಿ, ದಿನಾಲೂ ನಮಗೆ ಶಾಲೆ ಹತ್ರ ಇದ್ರೇನೆ ಒಳ್ಳೇದಾಯ್ತು ಅನ್ನೋದು ತುಂಬಾ ಖುಷಿ. ನಾನು ಯಾವತ್ತೂ ಹೇಳ್ತಾ ಇದ್ದೀನಿ ನಮ್ಮ ಸರ್ ಹತ್ರ, ತುಂಬಾ ಒಳ್ಳೊಳ್ಳೆ ಒಂದು ವಿಷಯ ಆಗ್ಲಿ, ಒಂದು ಏನೇ ಒಂದು ಹೊಸ ಸುದ್ದಿ ನನ್ನಲ್ಲಿ ಸಿಗತ್ತೆ, ನಾನು ಕೂಡ ಒಂದು ಶಿಕ್ಷಕಿಯಾಗಿ ಪಕ್ಕದಲ್ಲಿ ಅದನ್ನೆಲ್ಲ ಅರ್ಥ ಮಾಡ್ಕೊಳ್ತೀನಿ ಅಂತ ಹೇಳ್ತಾ, ಹಾಗೇನೆ ನಮ್ಮ ಮೇಡಮ್ ಅವರು ಇಪ್ಪತ್ತು ವರ್ಷ ಕಳೆದಿವ ಅನ್ನೋದೇ ನಮಗೇನು ಅನಿಸಿಲ್ಲ, ಇವತ್ತು ಹೇಳ್ತಾ ಇದ್ದಾರೆ ಆ ಮಾತನ್ನ. ಅದು ಹೆಂಗೆ ಪ್ರೀತಿ ವಿಶ್ವಾಸ ಜೊತೆಗೆ ಎಲ್ಲ ಒಂದು ಸಂಬಂಧದಿಂದ ವರ್ಷ ಕಳೆಯೋದೇ ಯಾರಿಗೂ ಗೊತ್ತಾಗಲ್ಲ. ನಿಜವಾಗಿಯೂ ತುಂಬಾ ಖುಷಿ ಇದ್ದಾಗ ಇದು ಯಾವುದು ಗೊತ್ತಾಗಲ್ಲ. ನಾವು ನಾವು ಹೆಂಗೆ ಇರ್ಬೇಕು, ಒಂದು ಊರ್ ಮಗಳಾಗಿ, ಮತ್ತೆ ಶಾಲೆಯ ಶಿಕ್ಷಕರಾಗಿ, ಒಂದು ಸ್ನೇಹಿತರಾಗಿ, ಮಕ್ಕಳಲ್ಲಿಯೂ ಒಂದು ಆಟ ಓಟದಲ್ಲಿಯೂ ಓದೋದರಲ್ಲಿಯೂ ಪ್ರತಿ ಒಂದರಲ್ಲಿಯೂ ಅಷ್ಟು ಚಟುವಟಿಕೆಯಿಂದ ನಮ್ಮ ಶಾಲೆಯಲ್ಲಿ ಎಲ್ಲಾ ಶಿಕ್ಷಕರು ಕೂಡ ಇವತ್ತು ಮಾಡ್ತಾ ಇದ್ದಾರೆ. ಇವತ್ತು ಅನಿವಾರ್ಯವಾಗಿ ನಾವು ಇವ್ರನ್ನ ಮೇಡಮ್ ಅವ್ರನ್ನ ಒಂದ್ ಸ್ವಲ್ಪ ಒತ್ತಾಗಿ ಹೇಳ್ಬೇಕಾಗಿದೆ, ಹೇಳ್ತಾ ಇದ್ದೀವಿ. ಅದಕ್ಕೋಸ್ಕರ ಈಗ ಒಂದು ಬಂದು ರೂಪ ಈ ತರಕಾರಿ ಹೂಗಳು ಇವಂದ್ರೆ ತುಂಬಾ ಪಂಚ ಪ್ರಾಣ ಅವರಿಗೆ. ಶಾಲೆ ಹೀಗಿರ್ಬೇಕು ಅಂತ. ಶಾಲೆಯಲ್ಲಿ ಒಂದಿಷ್ಟು ಅಭಿವೃದ್ಧಿ ಕೊರತೆ ಆಗಿದೆ, ಒಂದು ತರಕಾರಿ ಎಲ್ಲ ಬೆಳೆದು ಎಲ್ಲ ಗೆಣಸು.
ಶಾಲೆಯ ಸೌಮ್ಯ.
ಈ ಶಾಲೆ ಒಂದು ಒಂದು ಸಣ್ಣ ಮನೆಯಲ್ಲಿ ಪ್ರಾರಂಭ ಆಗುತ್ತೆ. ಆ ತೊಂಬತ್ತೇಳು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಆ ಶಾಲೆ ಪ್ರಾರಂಭ ಆಗಿರ್ತಕ್ಕಂಥದ್ದು. ನಮ್ಮ ನಾನಪ್ಪ ನಾವೆಲ್ಲ ಇದ್ದೇ ಆ ಶಾಲೆ ಪ್ರಾರಂಭ ಮಾಡಿರ್ತೀವಿ. ಆ ಅಲ್ಲಿಂದ ಇಲ್ಲಿವರೆಗೂ ಪ್ರಯಾಣ, ಈ ಶಾಲೆ ಪ್ರಯಾಣ ಮುಂದುವರಿತಾ ಬಂದಿದೆ. ಆ ಮೊದಲು ನಿರ್ಮಲಾ ಅಂತೇಳಿ ಒಬ್ಬರು ಟೀಚರ್ ಬಂದ್ರು, ಅವರು ಅವ್ರದ್ದೇ ಆದ ಸೇವೆ ಮಾಡಿದ್ರು, ಆ ಶಾಲೆಗೆ ಅಭಿವೃದ್ಧಿಗೆ ಏನ್ ಬೇಕೋ ಅದೆಲ್ಲ ಮಾಡಿದ್ರು. ನಂತರ ಶಾರದಮ್ಮ ಟೀಚರ್ ನಮ್ಮ ಪಕ್ಕದ ಪಕ್ಕದ ಇದೇ ಬಡಾವಣೆಯ ಶಾರದಮ್ಮನವ್ರು ಬಂದ್ರು, ಅವರು ಸುಮಾರು ಇದು ಮಾಡಿದ್ರು. ಎಲ್ಲರೂ ಬಂದವರು ಅವ್ರದ್ದೇ ಆದ ಒಂದು ಅಳಿಲು ಸೇವೆ ಈ ಶಾಲೆಗೆ ಮಾಡಿದ್ರು. ಆದ್ರೆ ಇವತ್ತೇ ಇಪ್ಪತ್ತು ವರ್ಷ ಸುದೀರ್ಘವಾಗಿ ಈ ಶಾಲೆಯಲ್ಲಿ ಏಳು ಬೀಳುಗಳನ್ನ ಕಂಡು ಶಾಲೆಯ ಮಕ್ಕಳ ಅವಿನಾಭಾವ ಸಂಬಂಧಗಳನ್ನು ಹೊಂದಿ ಈ ಬಡಾವಣೆಯ ನಾಗರಿಕರ ಮನಸ್ಸನ್ನು ಅರ್ಥೈಸಿಕೊಂಡು ಮತ್ತು ಅವರ ಮನಸ್ಸನ್ನು ಗೆದ್ದು ಇವತ್ತು ಪ್ರತಿಯೊಬ್ಬ ಈ ಭಾಗದಲ್ಲಿ ವನಮಾಲ ಮೇಡಮ್ ಅಂತ ಅಂದ್ರೆ ಚಿರಪರಿಚಿತರು ಅಂತ ನಾನು ತಿಳ್ಕೊಂಡಿದ್ದೀನಿ. ಆ ಅಥವಾ ಈ ಶಿಕ್ಷಣ ನಿಯಮ ರೇಷೋ ರೇಷೋ ಅದು ರೇಷೋ ಪ್ರಕಾರ ಬದಲಾವಣೆ ಆಗೋದು ಸಹಜವಾಗಿ ಇತ್ತು ಅವರಿಗೆ. ಆದ್ರಿಂದ ವರ್ಗಾವಣೆಯನ್ನ ಅವರೇ ಸ್ವಇಚ್ಛೆಯಿಂದ ತೆಗೆದುಕೊಂಡಿದ್ದಾರೆ. ನಮ್ಮ ಶಾಲೆಗೆ ಬಂದಿರತಕ್ಕಂತ ಪ್ರತಿಯೊಬ್ಬ ಶಿಕ್ಷಕರು ಇಲ್ಲಿ ಖುಷಿಯಿಂದಲೇ ಅವರು ಹೋಗಿರ್ತಕ್ಕಂಥದ್ದು ನಾವೆಲ್ಲ ನೋಡಿದ್ವಿ. ಯಾರಿಗೂ ಇಲ್ಲಿ ಅನಾನುಕೂಲತೆ ಆಗಿದೆ ಅಂತೇಳಿ ಯಾರು ಇಲ್ಲಿವರೆಗೂ ಸಹ ಹೋಗಿಲ್ಲ. ಬಂದಿರತಕ್ಕಂಥವ್ರೆಲ್ಲರೂ ಈಗ ಹದಿನೈದು ವರ್ಷ ನಮ್ಮ ವಾಣಿ ಮೇಡಮ್ ಆಗಿದೆ, ಹತ್ತು ವರ್ಷ ನಮ್ಮ ಸುನೀತಾ ಮೇಡಮ್ ಅವರು ಆಗಿದೆ, ಏಳೆಂಟು ವರ್ಷ ಇವರಾಗಿದೆ. ಈ ರೀತಿ ವರ್ಷಗಳು ಕಳೆದಿರ್ತಕ್ಕಂಥದ್ದು ಇತಿಹಾಸ ಇದೆ. ಅದಕ್ಕೆ ಈ ಕ್ಷೇತ್ರ ಶಾಸಕರು ಅವಾಗೂ ಇಪ್ಪತ್ತು ವರ್ಷದ ಹಿಂದೂ ಕೂಡ ನಮ್ಮ ಬೇಳೂರು ಗೋಪಾಲಕೃಷ್ಣ ಸಾಹೇಬರು ಇದ್ರು. ಎಲ್ಲ ಶಾಲೆಗಳಿಗೆ ಆ ಹ್ಯಾಂಡ್ಸ್ ಕೊರತೆ ಆಗ್ಬಾರ್ದು ಅಂತ ನಾವೇನಾದ್ರು ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಅವರು ಮತ್ತೆ ಎಲ್ಲೆಲ್ಲಿನೂ ಹೊಂದಾಣಿಕೆ ಮಾಡಿ ಆ ಶಾಲೆಯ ಹ್ಯಾಂಡ್ಸ್ ಅನ್ನ ಬೇರೆ ಕಡೆ ವರ್ಗಾಯಿಸದೆ ಆ ಶಾಲೆ ಯಥಾಸ್ಥಿತಿಯನ್ನು ಕಾಪಾಡಿರ್ತಕ್ಕಂಥ ಹೆಗ್ಗಳಿಕೆ ನಮ್ಮ ಗೋಪಾಲಕೃಷ್ಣ ಬೇಳೂರು ಸಾಹೇಬರಿಗಿದೆ. ಈಗೂ ಸಹ ಈಗೂ ಸಹ ಶಾಲೆಯ ಸುಸ್ಥಿತಿ ಕಡೆಗೆ ಅವರ ಚಿಂತನೆ ಇದೆ. ಶಾಲೆಯ ಸುಸ್ಥಿತಿ ಕಡೆ ಅವರ ಚಿಂತನೆ ಇದೆ. ಮಕ್ಕಳಿಗೆ ಗುಣಮಟ್ಟದ ವಿದ್ಯಾಭ್ಯಾಸ ನೀಡಬೇಕು. ಪ್ರತಿ ಒಂದು ಶಾಲೆಯ ಕ್ಷಣ ಕ್ಷಣದ ವಿಚಾರಗಳನ್ನು ಅವರ ಗಮನಕ್ಕೆ ತರ್ತಕ್ಕಂಥ ಕೆಲಸನ ನಮ್ಮ ಕಾರ್ಯಕರ್ತರಿಗೆ ಜವಾಬ್ದಾರಿಗಳನ್ನ ಕೊಟ್ಟಿರ್ತಕ್ಕಂಥದ್ದು ಇದೆ. ನಮ್ಮ ಕಾರ್ಯಕರ್ತರು ಎಲ್ಲೇ ಇದ್ರೂ ಕೂಡ ಆ ಶಾಲೆ ಇಡೀ ಸಾಗರ ತಾಲೂಕಲ್ಲಿ ಪ್ರತಿ ಒಂದು ಶಾಲೆಯಲ್ಲೂ ಕೂಡ ಕೊರತೆ ಇದ್ದಲ್ಲಿ ಅತಿಥಿ ಶಿಕ್ಷಕರನ್ನ ನೇಮಕ ಮಾಡ್ಕೊಂಡಿರೋದಿರ್ಬೋದು, ಶಿಕ್ಷಕರ ಕೊರತೆ ಇಲ್ಲದೆ ಶಾಲೆಯನ್ನ ಸುಸ್ಥಿತಿಯಲ್ಲಿ ಇಟ್ಕೊಂಡಿರ್ತಕ್ಕಂಥದ್ದು ಇರ್ಬೋದು. ಇಂಥ ಒಂದು ವ್ಯವಸ್ಥೆಯನ್ನ ನಮ್ಮ ಸಾಗರ ತಾಲೂಕಲ್ಲಿ ಕಂಡಿದ್ದೀವಿ ನಾವು. ಬೇರೆ ತಾಲೂಕಲ್ಲಿ ನಾನು ನೋಡಿದ ಹಾಗೆ ನಾವು ಅಲ್ಲೆಲ್ಲ ವ್ಯವಸ್ಥೆಗಳು ಹೆಚ್ಚು ಇದೆ, ಇಲ್ಲಿ ಆ ಟೈಪ್ ಇಲ್ಲ. ಈ ಮಕ್ಕಳು ನೋಡಿದ್ರೆ ಬಹುಶಃ ಸರ್ಕಾರಿ ಶಾಲೆ ಮಕ್ಕಳ ರೀತಿ ನನ್ನ ಕಣ್ಣಿಗೆ ಕಾಣಲ್ಲ. ಅವರೊಂದು ಡಿಸಿಪ್ಲಿನ್. ಅದಕ್ಕೆ ಹೇಳೋದು, ಅದಕ್ಕೆ ಏನಪ್ಪಾ ಅಂತಂದ್ರೆ ಶಾಲೆಗೆ ಬಂದಾಗ ನಾನು ಶಿಕ್ಷಕರು ಆ, ಮಾತಾಡ್ಸಕ್ಕಿಂತ ಮೊದಲು ಮಕ್ಕಳಿಗೆ ಕಣ್ಣ ಹಚ್ತಾ ಇರ್ತೀನಿ. ಆಮೇಲೆ ಶಿಕ್ಷಕರಿಗೂ ಕೂಡ ನಾನು ನಾನು ಕೆಲವು ಸಲಹೆಗಳು ಏನ್ ಕೊಟ್ಟಿರ್ತೀನಿ, ಮಕ್ಕಳು ಫಸ್ಟ್ ವಿದ್ಯಾಭ್ಯಾಸ ಮೊದಲು ನಾವು ಆ ಮಕ್ಕಳಿಗೆ ಶಿಸ್ತನ್ನು ಕಲಿಸ್ಬೇಕು ಅಂತ ಹೇಳಿರ್ತೀನಿ. ಆ ಶಿಸ್ತು ಇವತ್ತೇ ಉಪಯೋಗ ಬಂದಿದೆ, ಉಪಯೋಗ ಆಗಿದೆ. ನಾವು ಯಾವ ಪ್ರೈವೇಟ್ ಶಾಲೆಗೂ ಕಡಿಮೆ ಇಲ್ಲ ಅನ್ನೋದು ಈ ಮಕ್ಕಳು ನೋಡಿದ್ರೆ ಗೊತ್ತಾಗುತ್ತೆ.
ಇಸ್ವಿಯಲ್ಲಿ ನಾನಾಗಿದೆ. ಆ ನಂತರ ನಾನೊಬ್ಬರಾದ್ರು. ಕೆಲವು ಆದ ನಂತರ ಆದವರು ಇದ್ದಾರೆ, ಅವ್ರ ಪಾಪ ಅವರು ಆಯಾ ಅವಧಿ ಮುಗಿಸ್ಕೊಂಡು ಅವರು ಇಲ್ಲಿವರೆಗೂ ನಾವಿದ್ವಿ. ಅವಾಗ ನಮ್ಮ ಕಾಗೋಡು ಸಾಹೇಬರು ಈ ಕಟ್ಟಡಗಳನ್ನ ಕೊಟ್ರು, ಸುತ್ತು ಕಾಂಪೌಂಡ್ ಕೊಟ್ರು. ಆಮೇಲೆ ಈ ಜಾಗ ಈ ಜಾಗ ಸಮೇತ ಬೇರೆಯವ್ರದ್ದು ಆ ಹದಿನಾರು ಮಂತ್ರಿ ಇದ್ರು, ಅವ್ರಿಗೆಲ್ಲ ಬೇರೆ ಕಡೆ ಜಾಗ ಕೊಡಿಸಿ ಈ ಜಾಗನ ಶಾಲೆಗೆ ಬಿಡಿಸ್ಕೊಂಡಿರ್ತಕ್ಕಂಥದ್ದು ಇದೆ. ಅದೇ ರೀತಿ ನಮ್ಮ ನಮ್ಮ ಗೋಪಾಲಕೃಷ್ಣ ಬೇಳೂರು ಸಾಹೇಬರು ಕಾರಣಕರ್ತರಾದ್ರು. ಈ ಇಪ್ಪತ್ತೈದು ಮೂವತ್ತು ವರ್ಷದಲ್ಲಿ ಇಷ್ಟೊಂದು ಅಭಿವೃದ್ಧಿ ಈ ಭಾಗದಲ್ಲೇ ಈ ಶಾಲೆ ಆಗಿದೆ ಅಂದ್ರೆ ಐವತ್ತು ಅರವತ್ತು ವರ್ಷದ ಶಾಲೆಗಳು ಸಹ ಈ ಈ ಅಭಿವೃದ್ಧಿ ಕಂಡಿಲ್ಲ ನನಗೆ ಗೊತ್ತಿದ್ದ ಹಾಗೆ. ಆದ್ರಿಂದ ಇಲ್ಲಿ ಈ ಕ್ಷೇತ್ರದ ಪ್ರತಿನಿಧಿ ಆಗಿರ್ತಕ್ಕಂಥ ಬೇಳೂರು ಗೋಪಾಲಕೃಷ್ಣ ಸಾಹೇಬ್ರಿಗೆ ಅವ್ರದೇ ಆದ ಒಂದು ಚಿಂತನೆ ಇರೋದ್ರಿಂದ ಅವರು ಕೂಡ ಹಳ್ಳಿಗಾಡಿಂದ ಬೆಳೆದು ಬಂದಿರತಕ್ಕಂಥವ್ರು. ಆದ್ರಿಂದ ನಮ್ಮಲ್ಲಿ ಎಕ್ಸ್ಟೆನ್ಷನ್ ಏರಿಯಾದಲ್ಲಿ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡ್ಬೇಕು ಅಂತೇಳಿ ಇವತ್ತು ನಾಲ್ಕೇ ಜನ ಇದ್ರು, ಐದು ಜನ ಶಿಕ್ಷಕರು ಇದ್ರು, ಐದು ಆರು ಜನ ಇದ್ರು, ಅವರು ಬದಲಾವಣೆ ಮಾಡಕ್ಕೆ ಅವಕಾಶ ಮಾಡದೆ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಿ ಅಂತೇಳಿ ನಮ್ಗೆಲ್ಲ ಹೇಳಿದ್ರು.
ಶಾಲೆಯ ಎಲ್ಲ
ಪೋಷಕರು ತಿಳ್ಕೊಳ್ಬೇಕು, ಸರ್ಕಾರಿ ಶಾಲೆ ಕಳ್ಕೊಳ್ಳೋದು ದೊಡ್ಡದಲ್ಲ, ಗಳಿಸ್ಕೊಳ್ಳೋದು ಕಷ್ಟ ಇದೆ. ಹಾಗಾಗಿ ಪ್ರತಿಯೊಬ್ಬರು ಪೋಷಕರು ಇದ್ದವರು ಇಲ್ಲರು ಇಲ್ಲಿ ಉತ್ತಮ ಶಿಕ್ಷಣವನ್ನು ಕೊಡ್ಲಿಕ್ಕೆ ಎಲ್ಲಾ ಪ್ರಯತ್ನಗಳು ನಾವು ಕೊಡ್ತೇವೆ. ಶಿಕ್ಷಕರಿಗೆ ಏನು ಸಹಕಾರ ಬೇಕೆಲ್ಲ ಕೊಡ್ತೇವೆ. ಮತ್ತು ನಾವು ಈಗ ಸ್ಟ್ರೆಂತ್ ಜಾಸ್ತಿ ಇದ್ರೆ ನಾವು ಶಿಕ್ಷಕರು ಇಲ್ಲಿಂದ ಕಳಿಸ್ಕೊಡೋ ಅವಶ್ಯಕತೆ ಇಲ್ಲ, ಉಳಿಸ್ಕೊಳ್ಳೋ ಪ್ರಯತ್ನ ಮಾಡ್ತೀವಿ. ಅನಿವಾರ್ಯ ಕಾರಣಗಳಿಂದ ನಾವು ಕಳಿಸ್ಕೊಡ್ಲೇಬೇಕಾಗಿದೆ. ಎಪ್ಪತ್ತೈದು ಮಕ್ಕಳು ಇರೋದ್ರಿಂದ ಅನಿವಾರ್ಯ ಆಗಿದೆ. ಹಾಗೆ ಒಂಬತ್ತು ಟೀಚರ್ ಕೂಡ ಇಪ್ಪತ್ತು ವರ್ಷಗಳ ಸೇವೆ ಸಲ್ಲಿಸಿದ ಮಕ್ಕಳಿಗೆ ಉತ್ತಮ ಸೇವೆ ಸಲ್ಲಿಸಿದ್ದಾರೆ. ಹಾಗೆ ಇನ್ನು ಮುಂದೂ ಕೂಡ ಹೋದಲ್ಲಿ ಕೂಡ ಇದೇ ರೀತಿ ಒಳ್ಳೆ ರೀತಿ ಮಕ್ಕಳಿಗೆ ಸೇವೆ ಸಲ್ಲಿಸಿ ಮಕ್ಕಳಿಗೆ ಉತ್ತಮ ರೀತಿಯಲ್ಲಿ ವಿದ್ಯಾಭ್ಯಾಸ ಕಲೀಲಿ ಅಂತ ಹೇಳ್ತಾ ಈ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತೆ ಎಲ್ಲರಿಗೂ ವಂದಿಸ್ತೀನಿ.
ನಮ್ಮ ದಿನಾಚರಣೆ ಹೇಗೆ ಶುರು ಆಗುತ್ತಂದ್ರೆ, ನಮ್ಮ ಮನೇಲಿ ಏಳು ಗಂಟೆಗೆ ಪೇಪರ್ ಬರುತ್ತೆ. ಪೇಪರ್ ಬಂದಿರೋದ್ರಿಂದ ಸ್ವಲ್ಪ ಒಂಬತ್ತು ಒಂಬತ್ತುವರೆಗೇನೋ ಪೇಪರ್ ಬರುತ್ತೆ. ಆ ಪ್ರತಿನಿತ್ಯನೂ ಆ ಮಕ್ಕಳು ಎಷ್ಟನೇ ಕ್ಲಾಸು ನೀವು ಅಂದ ತಕ್ಷಣ ನಾವು ಏಳನೇ ಕ್ಲಾಸು, ಈ ಸತಿ ನಮ್ಮದೇ ಜವಾಬ್ದಾರಿ ಪೇಪರು ಒಯ್ದು ಕೊಡೋದು ಮಕ್ಕಳಿಗೆ ಅಂತ ಹೇಳ್ತಾ ಇರ್ತಾರೆ. ಆಮೇಲೆ ಇಲ್ಲಿ ಶಿಕ್ಷಕರು ನಿಜವಾಗ್ಲೂ ನನ್ನ ನನ್ನ ಮಗ ಇದೇ ಶಾಲೆಯಲ್ಲಿ ಓದಿದ. ನಮ್ಮ ಮನೆಯಲ್ಲಿ ಮೂರು ಜನ ಮಕ್ಕಳು ಈ ಶಾಲೆಯಲ್ಲಿ ಓದಿದ್ದಾರೆ. ಈ ಶಾಲೆ ನಿಜವಾಗ್ಲೂ ನಮಗೆ ಒಂದು ದೇವಸ್ಥಾನ ಅಂತಾನೆ ಹೇಳ್ಬೋದು. ನನ್ನ ಮಕ್ಕಳಿಗೆ ನಾನು ಸರ್ಕಾರಿ ಸ್ಕೂಲಿಗೆ ಹಾಕೋದು ಬೇಡ ಅಂತ ಪ್ರೈವೇಟ್ ಸ್ಕೂಲಿಗೆ ಹಾಕಿದ್ದೆ. ಆದ್ರೆ ಸ್ಟಾರ್ಟಿಂಗು ಒಂದನೇ ಕ್ಲಾಸಲ್ಲಿ ಸರ್ಕಾರಿ ಸ್ಕೂಲಿಗೆ ಹಾಕಿದ್ದೆ. ನನ್ನ ಅಕ್ಕನೂ ಸರ್ಕಾರಿ ಶಾಲೆಯಲ್ಲೇ ಶಿಕ್ಷಕಿ ಆಗಿದ್ದಾಳೆ. ನೀನು ಪ್ರೈವೇಟ್ ಸ್ಕೂಲ್ಗಳಿಗೆ ಹೋಗ್ಬೇಡ, ನೀವು ಮಧ್ಯಮ ವರ್ಗದಲ್ಲಿ ಇದ್ದೀರಿ, ನಮ್ ನಮ್ಮ ಪ್ರತಿನಿತ್ಯದ ಕಷ್ಟಗಳು ನಮ್ಗೆ ಗೊತ್ತಾಗತ್ತೆ, ನೀ ಪ್ರೈವೇಟ್ ಸ್ಕೂಲಿಗೆ ಹಾಕ್ಬೇಡ ಅಂತ ಹೇಳಿದ್ರು ನಾ ಪ್ರೈವೇಟ್ ಸ್ಕೂಲಿಗೆ ಹಾಕಿದೆ.
ತದನಂತರ ನನ್ನ ಮಗ ಮುರಾರ್ಜಿ ಸ್ಕೂಲಿಗೆ ಸೆಲೆಕ್ಷನ್ ಆಗಿ ಆಮೇಲೆ ಇದೇ ಶಾಲೆಗೆ ಅವರಪ್ಪನ ಆಸೆನೋ ಅಥವಾ ನಮ್ಮೆಲ್ಲರ ಆಸೆನೋ ನನ್ನ ಮಗ ಚರಣ್ ಅಂತ ಈ ಶಾಲೆಗೆ ಬಂದ. ಈ ಶಾಲೆಯಲ್ಲಿ ನಿಜವಾಗ್ಲೂ ಆರು ವರ್ಷ ಬೇರೆ ಶಾಲೆಯಲ್ಲಿ ಓದಿದ್ರೆ ಅವನು ಏನೇನೋ ಸಣ್ಣ ಪುಟ್ಟ ಚಟುವಟಿಕೆಯಲ್ಲಿದ್ದ. ಈ ಶಾಲೆಗೆ ಬಂದ್ಮೇಲೆ ನನ್ನ ಮಗ ಒಂದು ಭಾಷಣ, ಹಾಡು, ಆಮೇಲೆ ಎಲ್ಲ ಎಲ್ಲರ ಜೊತೆಗೆ ಬೆರೆಯೋದಂದ್ರೆ ನಮ್ಮ ಕೇರಿಯಲ್ಲಿ ಶಿಕ್ಷಕರು, ಎಲ್ಲ ಶಿಕ್ಷಕರ ಹೆಸರನ್ನು ಹೇಳ್ತಾನೆ. ವನಮಾಲ ಟೀಚರ್ ಇವತ್ತು ನಾನು ಭಾಷಣಕ್ಕೆ ಹೋಗ್ತೀನಿ ಅಂದ್ರೆ, ಮೇಡಮ್ ನಾನು ಅವರ ಅಮ್ಮ, ನಾನು ಮೇಡಮ್ ಹತ್ರ ಡಿಸ್ಕಸ್ ಮಾಡ್ತೀನಿ, ಇವತ್ತು ಆಶು ಭಾಷಣ ಸ್ಪರ್ಧೆಗೆ ಹೋಗ್ತಿದ್ದೀನಿ, ಅದ್ರಲ್ಲಿ ಯಾವ ರೀತಿ ನಾನು ಇವತ್ತು ಪ್ರಿಪೇರ್ ಆಗಿ ಹೋಗ್ಬೇಕಂದ್ರೆ ಎಲ್ಲ ಶಿಕ್ಷಕರ ಜೊತೆಗೂ ನನಗೆ ನಿಜವಾಗ್ಲೂ ಆ ಬಾಂಧವ್ಯ ಇರ್ಲಿಲ್ಲ. ನನ್ನ ಮಗ ನಾ ಅವ್ರ ತಂದೆ ಹತ್ರ ಆಗ್ಲಿ ನಮ್ಮ ಎಲ್ಲರ ಹತ್ರನೂ ಹೇಳ್ಕೊಳ್ತಿದ್ದ, ನಂಗೆ ವೀಣಾ ಟೀಚರ್ ಇವತ್ತು ಆಶು ಭಾಷಣ ಸ್ಪರ್ಧೆ ಹೋಗೋದಿಕ್ಕೆ ಇದ್ರ ಬಗ್ಗೆ ಹೇಳಿದ್ರು, ಅವ್ರು ಹೇಳಿರೋ ಮಾತುಗಳೆಲ್ಲ ನಂಗೆ ಆ ಭಾಷಣ.